ತುಮಕೂರಿನಲ್ಲಿ ಸಿಗುವ ಹೋಲ್ಸೇಲ್ ದರದಲ್ಲಿ ಹುಳಿಯಾರಿನಲ್ಲಿ ಜಪಾನ್ ಸೀಟುಗಳು ಲಭ್ಯ. ಪ್ರಿಯ ವೀಕ್ಷಕರೇ, ಜಪಾನ್ ಶೀಟ್ಗಳಿಗಾಗಿ ಅತಿ ಹೆಚ್ಚಿನ ಬೆಲೆ ತೆತ್ತು ತುಮಕೂರಿಗೆ ಅಲೆಯುವ ದಿನಗಳು ಇನ್ನು ದೂರವಾಗಿವೆ. ಅತಿ ಕಡಿಮೆ ದರದಲ್ಲಿ ತಮಗೆ ಬೇಕಾದ ಸೈಜ್ನಲ್ಲಿ, ಅಳತೆಯಲ್ಲಿ ಗುಣಮಟ್ಟದ ಶೀಟ್ಗಳು ಹಾಗೂ ಅದಕ್ಕೆ ಬೇಕಾದ ಕಬ್ಬಿಣದ ಎಲ್ಲ ಸಾಮಗ್ರಿಗಳು ಒಂದೇ ಕಡೆ ಸಿಗುವ ಸುವರ್ಣ ಅವಕಾಶ ಉಳಿಯಾರಿನ ಸುತ್ತಮುತ್ತಲ ಜನರಿಗೆ ಈಗ ಲಭ್ಯವಾಗಿದೆ. ಅದು ಎಲ್ಲಿ ಎಂದು ಕೇಳುತ್ತೀರಾ? ಉಳಿಯಾರಿನ ಸೇವಲಾಲ್ ಸರ್ಕಲ್ನಲ್ಲಿ ಪೆಟ್ರೋಲ್ ಬಂಕ್ ಬಳಿಯ ಯಗಚಿ ರೂಫಿಂಗ್ ಶೀಟ್ ಮಳಿಗೆಯಲ್ಲಿ. ಹೌದು ಪ್ರಿಯ ವೀಕ್ಷಕರೇ, ಉಳಿಯಾರಿನ ಯಗಚಿ ರೂಫಿಂಗ್ ಶೀಟ್ ಎಂಬ ಹೊಸದಾಗಿ ಆರಂಭವಾಗಿರುವ ರೂಫಿಂಗ್ ಶೀಟ್ಗಳು ಹಾಗೂ ಅದಕ್ಕೆ ಬೇಕಾದ ಕಬ್ಬಿಣದ ಎಲ್ಲ ಸಾಮಗ್ರಿಗಳು ಅತಿ ಕಡಿಮೆ ದರದಲ್ಲಿ ಹಾಗೂ ಗುಣಮಟ್ಟದ ಸಾಮಗ್ರಿಗಳು ಒಂದೇ ಕಡೆ ದೊರೆಯುತ್ತವೆ. ತಮಗೆ ಬೇಕಾದ ಬಣ್ಣಗಳಲ್ಲಿ, ಅಂದರೆ ಕೆಂಪು, ನೀಲಿ, ಕಪ್ಪು, ಹಸಿರು ಬಣ್ಣದ ಶೀಟ್ಗಳು ತಮಗಾಗಿ ಲಭ್ಯವಿವೆ. ಯಾವ ರೀತಿಯ ಡಿಸೈನ್ ಬೇಕಾದರೂ ಸಹ ಸ್ಥಳದಲ್ಲಿಯೇ ಮಾಡಿಕೊಡುವ ವ್ಯವಸ್ಥೆಯನ್ನ ಸಹ ಕಂಪನಿ ಹೊಂದಿದ್ದು, ಎಲ್ಲ ಗ್ರಾಹಕರ ಮೆಚ್ಚುಗೆಯನ್ನ ಗಳಿಸುತ್ತಿದೆ. ಹೊಸದಾಗಿ ಶೆಡ್ಗಳ ನಿರ್ಮಾಣ ಮಾಡ ಬಯಸುವ ಎಲ್ಲ ಗ್ರಾಹಕರು ಸಹ ಒಮ್ಮೆ ಭೇಟಿ ಕೊಟ್ಟು ಬೇರೆಲ್ಲ ಅಂಗಡಿಗಳಲ್ಲಿ ದರಗಳ ವ್ಯತ್ಯಾಸಗಳನ್ನ ಹಾಗೂ ಗುಣಮಟ್ಟವನ್ನ ನೋಡಿ ಪರೀಕ್ಷಿಸಿ ನಂತರ ತೆಗೆದುಕೊಳ್ಳಬಹುದು. ಅಷ್ಟು ಸುಲಭದ, ಕಡಿಮೆ ದರದ, ಗುಣಮಟ್ಟದ ವಸ್ತುಗಳು ಇಲ್ಲಿ ಲಭ್ಯವಾಗಿವೆ. ಆಸಕ್ತರು ಈ ಕೆಳಗಿನ ಮೊಬೈಲ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಮೊಬೈಲ್ ನಂಬರ್ 9008573930 ಹಾಗೂ 9141896757 ನಂಬರ್ಗೆ ಸಂಪರ್ಕಿಸಿ. 9008573930 ಹಾಗೂ 9141896757 ನಂಬರ್ಗೆ ಸಂಪರ್ಕಿಸಿ. ಇಂದೇ ಭೇಟಿ ಕೊಡಿ ಯಗಚಿ ರೂಫಿಂಗ್ ಶೀಟ್, SLR petrol bunk ಬಳಿ, ಸೇವಲಾಲ್ ಸರ್ಕಲ್, ಹುಳಿಯಾರು.
ಸರ್ ನಮಸ್ತೆ, ನಾವು ಹುಳಿಯಾರು ಯಗಚಿ ರೂಫಿಂಗ್ ಅಂತ. ನಮ್ಮದು ಈಗ ಒಂದು ಕೆಲವು 5 ವರ್ಷದಿಂದ ನಮ್ಮದು ಯಗಚಿ ಟ್ರೇಡರ್ಸ್ ಹೆಸರಲ್ಲಿ ಡ್ರಿಪ್ ಇರಿಗೇಷನ್ ಮಾಡ್ತಾಯಿದ್ವಿ. ಈಗ ಹೊಸ್ದಾಗಿ ರೂಫಿಂಗ್ ಶೀಟ್ ಫ್ಯಾಕ್ಟ್ರಿ ಮಾಡಿದ್ದೀವಿ. ಜನಗಳಿಗೆ
ಎಷ್ಟು ವರ್ಷ ಆಯಿತು ಸರ್ ಮಾಡಿ ಫ್ಯಾಕ್ಟ್ರಿ?
ಸರ್, ಈ ಫ್ಯಾಕ್ಟ್ರಿ ಮಾಡಿ ಈಗ ಒಂದು 20 ದಿವಸ ಆಯ್ತು ಅಷ್ಟೇ. ಹಂಗಾಗಿ ಪ್ರಮೋಷನ್ ಮಾಡ್ತಾಯಿದ್ದೀವಿ. ಮುಂಚೆ ಎಲ್ಲ ನಮ್ಮ ಹುಳಿಯಾರ ಹೋಬಳಿಲಿ ಇರಲಿಲ್ಲ ಶೀಟ್ ಫ್ಯಾಕ್ಟ್ರಿ, ಎಲ್ಲ ತುಮಕೂರಿಗೆ ಹೋಗ್ಬೇಕಿತ್ತು. ಈಗ ತುಮಕೂರು ಹೋಗೋ ಬದಲು ತುಮಕೂರು ರೇಟ್ ಹೋಲ್ಸೇಲ್ ರೇಟಲ್ಲೇ ಹುಳಿಯಾರಲ್ಲೇ ಕೊಡೋ ಉದ್ದೇಶಕ್ಕೆ ನಾವೇ ಶುರು ಮಾಡಿದ್ದೀವಿ.
ಏನೇನು ರೇಟ್ ಇದಾವೆ ಸರ್ ಸೀಟ್ಗಳು?
ಸರ್, ನಿಮಗೆ ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನಮ್ಮ ಹತ್ರ JSW company ಇದೆ, ಅಪೋಲೋ ಇದೆ, ಕಲರ್ ಶೈನ್ ಇದೆ, ಎಲ್ಲ 50 ಗೇಜ್ ಇದೆ, 440 ಇದೆ, 3.5 ಗೇಜ್ ಇದೆ. ನಿಮ್ಗೆ ಯಾವ ಗೇಜಲ್ಲಿ ಬೇಕು ಎಲ್ಲ ಸಿಗುತ್ತೆ ಸರ್.
ಈ ಬಡ ರೈತರಿಗೆ ತೀರಾ ಹೈ ಕ್ವಾಲಿಟಿ ಚೆನ್ನಾಗಿರೋದು ಬ್ರ್ಯಾಂಡ್ ಬೇಕು ಅಂದರೆ ಶೀಟಲ್ಲಿ ಯಾವ್ಯಾವ ಶೀಟ್ ಇದಾವೆ ಸರ್ ನಿಮ್ಮಲ್ಲಿ?
ಸರ್, ನಮ್ಮಲ್ಲಿ ಅಪೋಲೋ ಕಂಪ್ನಿದಿದೆ, ಮತ್ತು JSW ಇದೆ, ಇನ್ನು ಬಿಟ್ಟರೆ ಕಲರ್ ಶೈನ್ ಅಂತ ಇದೆ ಸರ್. ಹಾಗೆ ನಿಮಗೆ ನಮ್ಮಲ್ಲಿ ಶೀಟ್ ಫ್ಯಾಕ್ಟ್ರಿ ಇರೋದ್ರಿಂದ ನಿಮ್ಗೇನು ಅನುಕೂಲ ಆಗುತ್ತೆ ಜನಗಳಿಗೆ ಅಂದರೆ, ತುಂಬ ಕಡಿಮೆ ರೇಟಲ್ಲಿ ಕೆಜಿ ಲೆಕ್ಕದಲ್ಲಿ ಶೀಟ್ ಸಿಗುತ್ತೆ ನಿಮಗೆ. ಈಗ ಅಂಗಡೀಲಿ ಹೋದರೆ ಅಡಿ ಲೆಕ್ಕದಲ್ಲಿ ಮಾರ್ತಾ ಇರ್ತಾರೆ. ಮಿನಿಮಮ್ ಆದರೂ ಒಂದು ಶೀಟಿಗೆ ಒಂದು 10 ಅಡಿ ಶೀಟ್ ತಗೊಂಡ್ರೆ ನಿಮ್ಗೆ ಒಂದು 300 ರೂಪಾಯಿವರೆಗೂ ಉಳಿತಾಯ ಆಗುತ್ತೆ ಅಂತ ನಾನು ಹೇಳ್ತೀನಿ ಸರ್.
ನೀವು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಸೀಟಿನ ಬಗ್ಗೆ ಎಲ್ಲ?
ಸರ್, ನಮ್ಮ ರೈತರಿಗೆ ಮತ್ತು ಜನಗಳಿಗೆ ಹೇಳೋದಂದರೆ, ನೀವು ತುಮಕೂರ್ಗೆ ಹೋಗ್ತೀರಿ, ಈಗ ಟನ್ ಗಟ್ಟಲೆ ಶೀಟ್ ಇದ್ದಾಗ ಒಂದು ಶೀಟ್ ಎರಡು ಶೀಟ್ ಇದ್ದರೆ ಮಾತ್ರ ಇಲ್ಲಿ ಹುಳಿಯಾರಿ ಬರ್ತಿದ್ರಿ. 10 ಶೀಟ್ ಇದ್ದರೆ ಈಗ ಟನ್ ಗಟ್ಟಲೆ ತುಮಕೂರ್ಗೆ ಹೋಗ್ಬೇಕಂದ್ರೆ 5,000 ಬಾಡಿಗೆ ಬೇಕು. ಅದೇ ದುಡ್ಡು ನಿಮ್ಗೆ ಉಳಿತಾಯ ಆಗುತ್ತೆ ಸರ್. ಇಲ್ಲಿ ತುಮಕೂರು ರೇಟ್ಗೆ ನಾವು ಇಲ್ಲಿ ಕೊಡ್ತೀವಿ ಹೋಲ್ಸೇಲ್ ರೇಟಲ್ಲಿ.
ಸರ್, ಇನ್ನೊಂದು ಹಳ್ಳಿ ಸೈಡೆಲ್ಲ ಮೋಟ್ರು ವೈಂಡಿಂಗ್ ಮಾಡ್ಸೋಕ್ಕೆ ಎಲ್ಲ ಹುಳಿಯಾರು ಹುಳಿಯಾರು ಅಂತಾರಲ್ಲ, ಅದೇ ಥರ ನೀವು ಸೀಟಿನ ಫ್ಯಾಕ್ಟ್ರಿ ಮಾಡಿದ್ದೀರಲ್ಲ, ನೀವು ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮ ಶೀಟ್ ಫ್ಯಾಕ್ಟ್ರಿ ಮಾಡೋದ್ರಿಂದ ಈಗ ಹುಳಿಯಾರು ಯಾವ ಥರ ಅಂದರೆ, ಇಲ್ಲಿ ತುಂಬ ಕಡಿಮೆ ರೇಟಲ್ಲಿ ಎಲ್ಲ ವಸ್ತುಗಳು ಸಿಗ್ತಾ ಇದೆ. ನಮ್ಮ ತುಮಕೂರಲ್ಲಿ ಏನು ರೇಟಿಗೆ ಸಿಗುತ್ತೆ ಅದೇ ರೇಟ್ಗೆ ನಾವು ಹುಳಿಯಾರಲ್ಲಿ ಕೊಡಬೇಕು ಅನ್ನೋ ಉದ್ದೇಶಕ್ಕೆ ಈ ಶೀಟ್ ಫ್ಯಾಕ್ಟ್ರಿ ಮಾಡಿದ್ವಿ ಸರ್. ಈ ಶೀಟ್ ಫ್ಯಾಕ್ಟ್ರಿ ಒಂದ್ಸಲ ಭೇಟಿ ಕೊಟ್ಟರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಎಷ್ಟೆಷ್ಟು ಕಡಿಮೆ ಇದೆ ರೇಟ್, ಬೆಲೆ ಎಷ್ಟು ಕಡಿಮೆ ಇದೆ, ನಿಮ್ಗೆ ಕ್ವಾಲಿಟಿ ಯಾವ್ದು ಒಳ್ಳೆ ಸಿಗುತ್ತೆ ಅಂತ. ಹಂಗಾಗಿ ಒಂದ್ಸಲ ಭೇಟಿ ಕೊಡಿ, ನಿಮ್ಗೆ ಹಣನ ಉಳಿತಾಯ, ತುಂಬ ಹಣ ಉಳಿತಾಯ ಆಗುತ್ತೆ. ನಿಮಗೆ ಎಷ್ಟು ಅಡಿ ಬೇಕು ಅಷ್ಟು ಅಡಿ ಕಟ್ ಮಾಡಿಕೊಡ್ತೀವಿ. ಈಗ 14 ಅಡಿ, 2 ಇಂಚು, 3 ಇಂಚು ಅಷ್ಟು ಕಟ್ ಮಾಡಿಕೊಡ್ತೀವಿ. ಅಂಗಡಿಯಲ್ಲಿ ಹೋದರೆ ನಿಮಗೆ ಒಂದು ಸ್ಟ್ಯಾಂಡರ್ಡ್ ಇರುತ್ತೆ, ಅದನ್ನೇ ತಗೊಬೇಕಾಗುತ್ತೆ. ಬಟ್ ನಮ್ಮಲ್ಲಿ ಹಂಗಲ್ಲ, 14.5 ಅಡಿ, 15 ಅಡಿ, 15.5 ಅಡಿ, 16 ಅಡಿ, ನಿಮ್ಗೆ ಎಷ್ಟು ಬೇಕಷ್ಟು ಅಳತೆಯಲ್ಲಿ ಬಣ್ಣ ಬಣ್ಣದಲ್ಲಿ ಸಿಗುತ್ತೆ ಸರ್ ನಿಮಗೆ. ಈಗ ರೆಡ್ ಬೇಕಾ, ಬ್ಲೂ ಬೇಕಾ, ವೈಟ್ ಬೇಕಾ, ಮತ್ತೊಂದು ಮಗದೊಂದು ಯಾವ ಬಣ್ಣ ಬೇಕಾ ಆ ಬಣ್ಣ ಕಡಿಮೆ ದರದಲ್ಲಿ ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ ಸರ್ ನಿಮಗೆ.
ಹಿಂದೆ ಭೇಟಿ ಕೊಡಿ Yagachi roofing sheet, SLR petrol bunk ಬಳಿ, ಸೇವಾಲಾಲ್ ಸರ್ಕಲ್, ಹುಳಿಯಾರು.